ಸ್ನೇಹಿತರೆ, ಇದೀಗ ಚಂದನ್ ಶೆಟ್ಟಿ ಮತ್ತು niveditha gowda ಒಂದಾಗಿರುವ ಸುದ್ದಿ ನಿಮಗೆಲ್ಲ ಗೊತ್ತೇ ಇದೆ. ಇಂಥದ್ರಲ್ಲಿ ಇದೀಗ ಮತ್ತೊಂದು ವಿಚಾರ ಏನಪ್ಪಾ ಅಂದರೆ, ಇದೀಗ ಒಂದಾದ ನಂತರ ಎಲ್ಲ ಕ್ಲಾರಿಟಿಯನ್ನು ತಗೊಂಡು ಇದೀಗ ಸೃಜನ್ ಲೋಕೇಶ್ ಅವರೇ ದುಬಾರಿ ಗಿಫ್ಟನ್ನು ಕೊಟ್ಟಿದ್ದಾರೆ ಈ ಒಂದು ಹೊಸ ಜೋಡಿಗೆ. ಬನ್ನಿ, ಏನು ಕೊಟ್ಟರು, ಏನು ಗಿಫ್ಟ್ ಇದು, ಹೇಗೆಲ್ಲ ಒಂದು ಸಂಭಾಷಣೆ ನಡೀತು, ಹೇಗೆಲ್ಲ ಒಂದಾದರು ಎಂಬುದರ ಮಾತುಕತೆಯನ್ನು ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಕನ್ನಡದ ಫೇಮಸ್ ಆ್ಯಕ್ಟಿಂಗ್ ಆಗಿರುವಂತಹ, ಭಾಳ ಸಖತ್ತಾಗಿ ಕಾಮಿಡಿ ಮಾಡುವಂತಹ niveditha gowda ಆಗಿರ್ಬೋದು, ಹಾಗೆ ಕನ್ನಡದ ಫೇಮಸ್ ಸಿಂಗರ್, ರ್ಯಾಪರ್, ಸಾಂಗ್ ಅನ್ನ ಯಶಸ್ವಿಯಾಗಿ ಹಾಡಿದಂತಹ ಗಾಯಕ chandan shetty ಅವರು. ಸೊ ಇವರಿಬ್ಬರು ಕೂಡ ಪ್ರೀತಿಸಿ ಮದುವೆ ಆಗಿ ಪರಸ್ಪರ ಐದು ವರ್ಷಗಳ ನಂತರ ಜೀವನವನ್ನು ಸಾಗಿಸಿ ಅನೋನ್ಯವಾಗಿದ್ದರೂ ಕೂಡ ಯಾವುದೋ ಒಂದು ತಪ್ಪಿಗೆ, ಯಾವುದೋ ಒಂದು ಸಣ್ಣ ಸಮಸ್ಯೆಯಿಂದ ಇವರಿಬ್ಬರು ಕೂಡ ಬೇರೆ ಬೇರೆ ಆಗ್ತಾರೆ ವೀಕ್ಷಕರೇ. ಅದು ಯಾರಿಗೂ ಗೊತ್ತಾಗದ ಹಾಗೆ. ಹೌದು, ಇವರಿಬ್ಬರು ಬೇರೆ ಬೇರೆ ಆಗಿದ್ದು ಉಂಟು. ಇದೀಗ ಅದು ಮೀಡಿಯಾದಲ್ಲಿ ಪ್ರಸಾರವೇ ಆಗಲಿಲ್ಲ, ಯಾವುದೇ ಸೋಷಿಯಲ್ ಮೀಡಿಯಾದಲ್ಲೂ ಗೊತ್ತಾಗಲಿಲ್ಲ. ಆದರೆ ದಿಢೀರೆಂದು ಡಿವೋರ್ಸ್ ಆಗಿರುವ ವಿಚಾರ ಮಾತ್ರ ಅಸಲಿಗೆ ಗೊತ್ತಾಗಿದ್ದು. ಇವರು ಮನೆಯಲ್ಲೇ ಇದ್ದುಕೊಂಡು ಒಂದು ವರ್ಷಗಳ ಕಾಲ ದೂರ ದೂರ ಆಗಿದ್ದು ಒಂದು ವರ್ಷದ ನಂತರವೇ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಆದರೆ ಇವತ್ತು ಅವರಿಬ್ಬರು ಬೇರೆ ಬೇರೆ ಆಗಿದ್ರು ವೀಕ್ಷಕರೇ. ಎರಡು ತಿಂಗಳ ಬಳಿಕ ಇದೀಗ ಮತ್ತೊಮ್ಮೆ ಭೇಟಿಯಾಗಿ ಒಂದಾಗಿರುವ ವಿಚಾರ ನೋಡಿ ಅನೇಕರು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಹೌದು, chandan shetty ಮತ್ತು niveditha gowda ನಡುವಿನ ಇರುವ ಸಂಬಂಧನ ಕೇಳಿದರೆ ನಿಜಕ್ಕೂ ಅನೇಕರು ಶಾಕ್ ಆಗಿ ಒಳಗಿದ್ರು. ಯಾಕಪ್ಪ ಅಂದರೆ ಇವರಿಬ್ಬರು ಅಷ್ಟು ಸಖತ್ತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ರೀಲ್ಸ್ಗಳನ್ನು ಅಪ್ಲೋಡ್ ಮಾಡುತ್ತಾ ಕಾಮಿಡಿಗಳನ್ನು ಮಾಡ್ತಾ ಎಂಜಾಯ್ ಮಾಡ್ತಿದ್ದಂತಹ ಲೈಫ್ ಇವ್ರದ್ದು. ಆದರೆ ಇವರ ಲೈಫಿಗೆ ಯಾರೋ ಮೂರನೇ ವ್ಯಕ್ತಿ ಬಂದು ಕಣ್ಣಿಟ್ಟಿದ್ದಾರೆ ಅನ್ನುವ ಆರೋಪ ಕೇಳಿ ಬರ್ತಾ ಇತ್ತು. ಅಸಲಿಗೆ ಬೇರೆ ಯಾರ್ದು ಅಲ್ಲ ವೀಕ್ಷಕರೇ, ಸೃಜನ್ ಲೋಕೇಶ್ ಅವರ ಬಳಿ ಈ ಜೊತೆ ಇದ್ದಂತಹ niveditha gowda ಫೋಟೋಗಳನ್ನು ವೈರಲ್ ಮಾಡ್ತಾ ಇವರೇ ಕಾರಣ ಅನ್ನುವಂಥಷ್ಟು ಕಿಡಿಗೇಡಿಗಳು ಒಂದು ಊಹಾಪೋಹಗಳನ್ನು ಹಬ್ಬಿಸಿದರು. ಆದರೆ ಇದು ಇವರಿಬ್ಬರು ಜೋಡಿ ಆದರೂ ಕೂಡ ಇವರಿಬ್ಬರು ಕೂಡ ಅಸಲಿಗೆ ಯಾವ ವ್ಯಕ್ತಿ ಎಂಬುದನ್ನು ಅಸಲಿಗೆ ತಿಳಿಸ್ತಾ ಇಲ್ಲ. ಆದರೆ ಇವತ್ತು ಒಂದಾಗಿದ್ದಾರೆ ವೀಕ್ಷಕರೇ. ಕೊನೆಗೂ ಅಸಲಿ ಸತ್ಯವನ್ನು ತಿಳಿದುಕೊಂಡು ಒಂದಾಗಿದ್ದಾರೆ. ಈ ಒಂದು ವಿಚಾರ ತಿಳಿತಿದ್ದಂತೆ ಸೃಜನ್ ಲೋಕೇಶ್ ಎಂಟ್ರಿ ಕೊಟ್ಟು ಈ ಒಂದು ಜೋಡಿಗೆ ಶುಭ ಕೋರಿ, ಯಾರೋ ಮೂರನೇ ವ್ಯಕ್ತಿಗಳು ಇದನ್ನು ನಮ್ಮ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ, ಇದು ಅಸಲಿಗೆ ನಿಮಗೆ ಗೊತ್ತಿರೋ ವಿಚಾರ ಏನು ಅನ್ನೋದು, ಸೊ ಅದಕ್ಕೆ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಲೈಫು ನಿಮಗೆ ಇಷ್ಟ, ನಿಮ್ಮ ಇಷ್ಟದಂತೆ ನಡ್ಕೊಳ್ಳಿ ಸೊ ಅಂತ ಹೇಳ್ತಾ ಆ ಒಂದು ನವಜೋಡಿಗೆ ವಿಶ್ ಮಾಡಿ ದುಬಾರಿ ಗಿಫ್ಟನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.